ಎಲ್ಲರಿಗೂ ನಮಸ್ಕಾರ. ಪುನರ್ಮನನ ಹಾಳೆ ಹದಿಮೂರು, ದೊಡ್ಡ ಸಂಖ್ಯೆಗಳೊಂದಿಗೆ ಕಾರ್ಯನಿರ್ವಹಣೆ. ದೊಡ್ಡ ಸಂಖ್ಯೆಗಳೊಂದಿಗೆ ಹೇಗೆ ಕಾರ್ಯನಿರ್ವಹಿಸುವುದು ಎಂದು ಕಲಿಯೋಣ. ತರಗತಿ ಒಂ ಎಂಟು maru Sinchana ಗಣಿತ ವಿಷಯ. ಈ ಕೆಳಗಿನ ಸಂಖ್ಯೆಗಳನ್ನು ಕೊಡಲಾಗಿದೆ. ಪ್ರತಿ ಅಂಕಿಯ ಸ್ಥಾನ ಬೆಲೆಯನ್ನು ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರೆದು ಓದಿ. ನಾಲ್ಕು ಆರು ಐದು ಏಳು ಎರಡು. ಇದನ್ನು ಓದಿದಾಗ ಇಪ್ಪತ್ತೇಳು ಸಾವಿರದ ಐನೂರ ಅರವತ್ತ್ನಾಲ್ಕು. ಒಂಬತ್ತು ನಾಲ್ಕು ಸೊನ್ನೆ ಏಳು ಎಂಟು ಎಂಬತ್ತೇಳು ಸಾವಿರದ ನಲವತ್ತೊಂಬತ್ತು. ಒಂಬತ್ತು ಸೊನ್ನೆ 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 ಎಂಟು ಎಂಬತ್ತು ಸಾವಿರದ ಒಂಬತ್ತು. ಒಂದು ಸೊನ್ನೆ ಮೂರು ಸೊನ್ನೆ ಐದು ಐವತ್ತು ಸಾವಿರದ ಮುನ್ನೂರ ಒಂದು. ಹೀಗೆ ನಾವು ಅವುಗಳನ್ನು ಬಿಡಿಸಿ ಬರೆದೆವು. ಈ ಕೆಳಗಿನ ಕೋಷ್ಟಕದಲ್ಲಿ ನಿಮಗೆ ಇಷ್ಟವಾದ ಐದು ಅಂಕಿಯ ಸಂಖ್ಯೆಗಳನ್ನು ಬರೆದು ಸಂಕಲನ ಮಾಡಿ. ಐದು ಅಂಕಿಯ ಸಂಖ್ಯೆ ಹತ್ತು ಸಾವಿರ, ಮತ್ತೊಂದು ಸಂಖ್ಯೆ ಇಪ್ಪತ್ತು ಸಾವಿರ. ಇವುಗಳನ್ನು ಕೂಡಿಸಿದಾಗ ಬರುವ ಮೊತ್ತವು ಇವುಗಳನ್ನು ಕೂಡಿಸಿದಾಗ ಬರುವ ಮೊತ್ತವು ಮೂವತ್ತು ಸಾವಿರ ಆಗುತ್ತದೆ. ಹದಿನೈದು ಸಾವಿರ, ಇದು ಐದಂಕಿಯ ಸಂಖ್ಯೆ. ಮೂವತ್ತೈದು ಸಾವಿರ, ಇವುಗಳನ್ನು ಕೂಡಿಸಿದಾಗ ಹದಿನೈದು ಸಾವಿರ ಪ್ಲಸ್ ಮೂವತ್ತೈದು ಸಾವಿರ ಐವತ್ತು ಸಾವಿರ. ಅರವತ್ತು ಸಾವಿರ, ಇದನ್ನು ಇದಕ್ಕೆ ಅರವತ್ತು ಸಾವಿರವನ್ನು ಕೂಡಿಸಿದಾಗ ನಮಗೆ ಬರುವ ಉತ್ತರ ಸೊನ್ನೆ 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 ಆರು ಆರು ಹನ್ನೆರಡು ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತದೆ. ಈ ಕೆಳಗಿನ ಕೋಷ್ಟಕದಲ್ಲಿ ನಿಮಗೆ ಇಷ್ಟವಾದ ಐದು ಅಂಕಿಯ ಸಂಖ್ಯೆಗಳನ್ನು ಬರೆದು ವ್ಯವಕಲನ ಮಾಡಿರಿ ಎಂದು ಹೇಳಿದ್ದಾರೆ. ಎಂಬತ್ತು ಸಾವಿರ ಒಂದು ಸಂಖ್ಯೆ, ನಲವತ್ತು ಸಾವಿರ ಮತ್ತೊಂದು ಸಂಖ್ಯೆ. ಎಂಬತ್ತು ಸಾವಿರದಲ್ಲಿ ನಲವತ್ತು ಸಾವಿರವನ್ನು ಕಳೆದಾಗ ನಮಗೆ ಬರುವ ಉತ್ತರ ನಲವತ್ತು ಸಾವಿರ ಆಗುತ್ತದೆ. ಅದೇ ಥರನಾಗಿ ಅರವತ್ತು ಸಾವಿರದಲ್ಲಿ ಹತ್ತು ಸಾವಿರವನ್ನು ಕಳೆಯೋಣ. ಅರವತ್ತು ಸಾವಿರದಲ್ಲಿ ಹತ್ತು ಸಾವಿರವನ್ನು ಕಳೆದಾಗ ನಮಗೆ ಐವತ್ತು ಸಾವಿರ ಉತ್ತರ ದೊರಕುತ್ತದೆ. ಅದೇ ಥರನಾಗಿ ಮತ್ತೊಂದು ಸಂಖ್ಯೆಗಳನ್ನು ತೋಳ ತೆಗೆದುಕೊಳ್ಳೋಣ. ನಲವತ್ತು ನಲವತ್ತು ಸಾವಿರ ಮೈನಸ್ ಇಪ್ಪತ್ತೈದು ಸಾವಿರ. ನಲವತ್ತು ಸಾವಿರದಲ್ಲಿ ಇಪ್ಪತ್ತೈದು ಸಾವಿರವನ್ನು ತೆಗೆದಾಗ ನಮಗೆ ಹದಿನೈದು ಸಾವಿರ ಉತ್ತರ ದೊರಕುತ್ತದೆ. ಹದಿನೈದು ಸಾವಿರ ಉತ್ತರ ದೊರಕುತ್ತದೆ. ಹೀಗೆ ನಾವು ಐದು ಅಂಕಿಯ ಸಂಖ್ಯೆಗಳ ಬಗ್ಗೆ ತಿಳಿದುಕೊಂಡೆವು. ಇಲ್ಲಿ ಕೊಟ್ಟಿರುವ ಗುಣಾಕಾರ ವಿಧಾನಗಳನ್ನು ವೀಕ್ಷಿಸಿ ವಿವರಿಸಿ. ಇಲ್ಲಿ ನೋಡಿ, ಎಪ್ಪತ್ತೈದು ಸಾವಿರ ಹದಿನೈದು ಇಂಟು ಐದು ಎಪ್ಪತ್ತೈದು ಸಾವಿರ, ಹದಿನೈದು ಇಂಟು ಆರು ತೊಂಬತ್ತು ಸಾವಿರ, ಹದಿನೈದು ಇಂಟು ಎಂಟು ಒಂದು ಹನ್ನೆರಡು ನೂರು, ಹದಿನೈದು ಇಂಟು ಮೂರು ನಲವತ್ತೈದು. ಇವುಗಳನ್ನು ಕೂಡಿಸಿದಾಗ ಬರುವ ಉತ್ತರ ಎಂಬತ್ತೈದು ಸಾವಿರದ ಎರಡುನೂರ ಎರಡುನೂರ ನಲವತ್ತೈದು. ಇಲ್ಲಿ ಒಂದಷ್ಟು ಹಣ್ಣುಗಳ ಸಂಖ್ಯೆಯನ್ನು ನೀಡಲಾಗಿದೆ. ಅವುಗಳನ್ನು ಕೊಟ್ಟಿರುವ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಸಮವಾಗಿ ಹಂಚಿಕೆ ಮಾಡಿ ಭಾಜಕ, ಭಾಜ್ಯ, ಭಾಗಲಬ್ಧ, ಶೇಷ ಗುರುತಿಸಿ ಬರೆಯುವ ಮೂಲಕ ಈ ಕೆಳಕಂಡ ಕೋಷ್ಟಕವನ್ನು ಪೂರ್ಣಗೊಳಿಸಿ ಎಂದು ಹೇಳಿದ್ದಾರೆ. ಎಂಟುನೂರ ನಲವತ್ತಾರನ್ನು ಪ್ರತಿ ವಿದ್ಯಾರ್ಥಿ ಎಂಟುನೂರ ನಲವತ್ತಾರು ಹಣ್ಣುಗಳಿವೆ. ಪ್ರತಿ ವಿದ್ಯಾರ್ಥಿಗಳು ಪಡೆಯುವ ಹಣ್ಣುಗಳ ಸಂಖ್ಯೆ ಎಷ್ಟು? ಎಂಟುನೂರ ನಲವತ್ತಾರನ್ನು ನಾಲ್ಕರಿಂದ ಭಾಗಿಸಿದಾಗ ನಾಲ್ಕು ಎರಡಲೆ ಎಂಟು, ಶೇಷ ಸೊನ್ನೆ, ನಾಲ್ಕು ನಾಲ್ಕು ಒಂದಲೇ ನಾಲ್ಕು ಎರಡು. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ದೊರೆಯುವ ಹಣ್ಣುಗಳ ಸಂಖ್ಯೆ ಎರಡುನೂರ ಹನ್ನೊಂದು, ಉಳಿದ ಹಣ್ಣುಗಳ ಸಂಖ್ಯೆ ಎರಡು. ಇಲ್ಲಿ ಭಾಜಕ, ಇಲ್ಲಿರುವ ಭಾಜಕ ಎಂಟುನೂರ ನಲವತ್ತಾರು, ಇಲ್ಲಿರುವ ಭಾಜಕ ನಾಲ್ಕು, ಭಾಜ್ಯ ಎಂಟುನೂರ ನಲವತ್ತಾರು, ಭಾಗಲಬ್ಧ ಎರಡು ನೂರ ಹನ್ನೊಂದು, ಭಾಗಲಬ್ಧ ಎರಡು ನೂರ ಹನ್ನೊಂದು, ಶೇಷ ಉಳಿದಿರುವ ಹಣ್ಣುಗಳ ಸಂಖ್ಯೆ ಎರಡು. ಅದೇ ಥರನಾಗಿ ಒಂಬತ್ತು ಸಾವಿರದ ನಾನ್ನೂರ ಎಪ್ಪತ್ತೆಂಟನ್ನು ಏಳರಿಂದ ಭಾಗಿಸಲಾಗಿ seven one the seven seven two remains, seven three the twenty one, three remains thirty seven, seven five the thirty five, two remains, seven four the twenty eight. ಇಲ್ಲಿ ಉಳಿದಿರುವ ಸಂಖ್ಯೆ ಸೊನ್ನೆ ಆಗುತ್ತದೆ. ಇಲ್ಲಿರುವ ಭಾಜ್ಯ ಭಾಜಕ ಏಳು, ಭಾಜ್ಯ nine thousand four hundred seventy eight, ಭಾಗಲಬ್ಧ one thousand one thirty one thousand three hundred fifty four and remainder ಶೇಷ ಸೊನ್ನೆ ಆಗಿರುತ್ತದೆ. ಅದೇ ಥರನಾಗಿ ಅರವತ್ತು ಸಾವಿರದ ಎಂಬತ್ತೈದು ಇದನ್ನು ಮೂರರಿಂದ ಭಾಗಿಸಲಾಗಿ ಇದನ್ನು ಮೂರರಿಂದ ಭಾಗಿಸಿದಾಗ ಪ್ರತಿಯೊಬ್ಬರಿಗೆ ದೊರೆಯುವ ಹಣ್ಣುಗಳು ಇಲ್ಲಿ ಎರಡುನೂರ ಹನ್ನೊಂದು ಹಣ್ಣುಗಳು ದೊರೆಯುತ್ತವೆ. ಇಲ್ಲಿ ಪ್ರತಿಯೊಬ್ಬರಿಗೆ ಹದಿಮೂರು ನೂರ ಐವತ್ನಾಲ್ಕು ಹಣ್ಣುಗಳು ದೊರೆಯುತ್ತವೆ. ಈಗ ಪ್ರತಿಯೊಬ್ಬರಿಗೆ ಸಿಗುವ ಹಣ್ಣುಗಳನ್ನು ಕ್ಯಾಲ್ಕುಲೇಟ್ ಮಾಡೋಣ. ಮೂರೆರಡಲೆ ಆರು, ಸೊನ್ನೆ ಸೊನ್ನೆ ಸೊನ್ನೆ, ಮೂರೆರಡಲೆ ಆರು, ಮೂರೆರಡಲೆ ಆರು, two remains twenty five, carry this five, three eight ಝ twenty four, one remains. ಉಳಿದ ಹಣ್ಣುಗಳ ಸಂಖ್ಯೆ ಒಂದು. ಪ್ರತಿಯೊಬ್ಬರಿಗೆ ಸಿಗುವ ಹಣ್ಣುಗಳ ಸಂಖ್ಯೆ ಇಪ್ಪತ್ತು ಸಾವಿರದ ಇಪ್ಪತ್ತೆಂಟು, ಉಳಿದ ಹಣ್ಣುಗಳ ಸಂಖ್ಯೆ ಒಂದು. ಆದ್ದರಿಂದ ಇಲ್ಲಿರುವ ಭಾಜಕ ಮೂರು, ಭಾಜ್ಯ ಅರವತ್ತು ಸಾವಿರದ ಎಂಬತ್ತೈದು ಭಾಗಲಬ್ಧ ಇಪ್ಪತ್ತು ಸಾವಿರದ ಇಪ್ಪತ್ತೆಂಟು ಮತ್ತು ಶೇಷ ಒಂದು ಆಗಿರುತ್ತದೆ. ಹೀಗೆ ನಾವು ಪ್ರಶ್ನೆಗಳನ್ನು ಬಿಡಿಸಿದೆವು. ಕೊಟ್ಟಿರುವ ಸಂಖ್ಯೆಗಳನ್ನು ಹತ್ತು, ನೂರು, ಸಾವಿರ, ಹತ್ತು ಸಾವಿರ ಸ್ಥಾನಗಳಿಗೆ ಅಂದಾಜು ಮಾಡಿ ಮುಂದಿನ ಕೋಷ್ಟಕದಲ್ಲಿ ಬರೆಯಿರಿ ಎಂದು ಹೇಳಿದ್ದಾರೆ. ಹತ್ತರ ಸ್ಥಾನಕ್ಕೆ ನಾವು ಅಂದಾಜು ಮಾಡಬೇಕಾದರೆ ಬಿಡಿ ಸ್ಥಾನವನ್ನು ಕಂಪೇರ್ ಮಾಡಬೇಕು, ಬಿಡಿ ಸ್ಥಾನವನ್ನು ಹೋಲಿಸಬೇಕು. ಒಂದು ವೇಳೆ ಬಿಡಿ ಸ್ಥಾನವು ಐದಕ್ಕಿಂತ ಕಡಿಮೆ ಇದ್ದರೆ ಹಿಂದಿನ ಸಂಖ್ಯೆಯನ್ನು ಅದೇ ಥರನಾಗಿ ಇಡಬೇಕು. ಒಂದು ವೇಳೆ ಬಿಡಿ ಸ್ಥಾನವು ಐದಕ್ಕಿಂತ ಹೆಚ್ಚು ಮತ್ತು ಐದು ಆಗಿದ್ದರೆ ಹತ್ತರ ಸ್ಥಾನವನ್ನು ಒಂದಕ್ಕೆ ಏರಿಸಬೇಕು. ಇಲ್ಲಿ ನೋಡಿ, ಬಿಡಿ ಸ್ಥಾನ ಒಂದಕ್ಕಿಂತ ಐದಕ್ಕಿಂತ ದೊಡ್ಡದಾಗಿದೆ. ಆದ್ದರಿಂದ ಸರಿಯಾದ ಉತ್ತರ ಐದು ಲಕ್ಷದ ಮೂವತ್ತೈದು ಸಾವಿರದ ನಾನ್ನೂರ ಎಂಬತ್ತು ಆಗುತ್ತದೆ. ಇಲ್ಲಿರುವ ಬಿಡಿಯ ಸ್ಥಾನ ಎರಡು ಆಗಿದೆ. ಇಲ್ಲಿರುವ ಬಿಡಿ ಸ್ಥಾನ ಎರಡು ಆಗಿದೆ. ಆದ್ದರಿಂದ ಹತ್ತರ ಸ್ಥಾನವನ್ನು ಅದೇ ಥರನಾಗಿ ಇಡಬೇಕು. ಆದ್ದರಿಂದ ಸರಿಯಾದ ಉತ್ತರ ಎಂಟು ಲಕ್ಷದ ಮೂವತ್ತೇಳು ಸಾವಿರದ ಆರುನೂರ ಐವತ್ತು ಆಗುತ್ತದೆ. ಎಂಟು ಲಕ್ಷದ ಮೂವತ್ತೇಳು ಸಾವಿರದ ಆರುನೂರ ಐವತ್ತು. ಮುಂದಿನ ಸಂಖ್ಯೆ, ಇಲ್ಲಿರುವ ಬಿಡಿಯ ಸಂಖ್ಯೆಯ ಸ್ಥಾನ ಸೊನ್ನೆ ಆಗಿದೆ. ಆದ್ದರಿಂದ ಹತ್ತರ ಸ್ಥಾನ ಆ್ಯಸ್ it is ಇರುತ್ತದೆ. Six lakh forty three thousand nine hundred forty. ಇಲ್ಲಿರುವ ಬಿಡಿ ಸ್ಥಾನ ಮೂರು ಆಗಿದೆ. ಆದ್ದರಿಂದ ಹತ್ತರ ಸ್ಥಾನ ಅಷ್ಟೇ ಇರುತ್ತದೆ, ಮೂರು ಲಕ್ಷದ ತೊಂಬತ್ತೆಂಟು ಸಾವಿರದ ತೊಂಬತ್ತು ತೊಂಬತ್ತು. ಹೀಗೆ ನಾವು ಅಂದಾಜಿಸಿ ಬರೆದೆವು. ನೂರರ ಸ್ಥಾನಕ್ಕೆ ನಾವು ಹೋಲಿಸಬೇಕೆಂದರೆ ಹತ್ತರ ಅಂಕಿಗಳನ್ನು ನಾವು ಗಮನಿಸಬೇಕು. ನಾವು ಗಮನಿಸಬೇಕಾದ ಹತ್ತರ ಸ್ಥಾನಗಳು ಯಾವುವು ಎಂದರೆ ಏಳು, ಐದು, ನಾಲ್ಕು, ಒಂಬತ್ತು. ಇಲ್ಲಿರುವ ಹತ್ತರ ಸ್ಥಾನಗಳನ್ನು ಗಮನಿಸಿ. ಏಳು ಏಳು ಐದಕ್ಕಿಂತ ದೊಡ್ಡದಾಗಿದೆ. ಆದ್ದರಿಂದ ನೂರರ ಸ್ಥಾನವನ್ನು ಒಂದು ಏರಿಕೆ ಮಾಡಿ ಐದು ಲಕ್ಷದ ಮೂವತ್ತು ಐದು ಸಾವಿರದ ಐನೂರು ಆಗುತ್ತದೆ. ಇಲ್ಲಿರುವ ಹತ್ತರ ಸ್ಥಾನವನ್ನು ನೋಡಿ, ಐದು ಐದು ಇದ್ದರೆ ನೂರರ ಸ್ಥಾನವನ್ನು ಒಂದು ಏರಿಸಿ ಎಂಟು ಲಕ್ಷದ ಮೂವತ್ತೇಳು ಸಾವಿರದ ಏಳುನೂರು ಏಳುನೂರು ಆಗುತ್ತದೆ. ಇಲ್ಲಿರುವ ಹತ್ತರ ಸ್ಥಾನ ನಾಲ್ಕು, ಇದು ಐದಕ್ಕಿಂತ ಕಡಿಮೆಯಾಗಿದೆ. ಆದ್ದರಿಂದ ನೂರರ ಸ್ಥಾನ ಅಷ್ಟೇ ಇರುತ್ತದೆ, ಆರು ಲಕ್ಷದ ನಲವತ್ತ್ಮೂರು ಸಾವಿರದ ಒಂಬೈನೂರು ಆರು ಲಕ್ಷದ ನಲವತ್ತ್ಮೂರು ಸಾವಿರದ ಒಂಬೈನೂರು ಆಗುತ್ತದೆ. ಇಲ್ಲಿರುವ ನೂರರ ಹತ್ತರ ಸ್ಥಾನ ಒಂಬತ್ತು, ಇದು ಐದಕ್ಕಿಂತ ದೊಡ್ಡದಾಗಿದೆ. ಆದ್ದರಿಂದ ನೂರರ ಸ್ಥಾನವನ್ನು ಒಂದು ಏರಿಸಿ ಮೂರು ಲಕ್ಷದ ತೊಂಬತ್ತೆಂಟು ಸಾವಿರದ ಒಂದು ನೂರು.
ಒಂದು ನೂರು. ಅದೇ ಥರನಾಗಿ ಸಾವಿರ ಸ್ಥಾನಕ್ಕೆ ನಾವು ಅಂದಾಜಿಸಬೇಕಾದರೆ ನೂರರ ನೂರರ ಸ್ಥಾನದಲ್ಲಿರುವ ಅಂಕೆಗಳನ್ನು ನೋಡಬೇಕು. ನಾಲ್ಕು ಆರು ಒಂಬತ್ತು ಸೊನ್ನೆ ನಾಲ್ಕು ಇದು ಐದಕ್ಕಿಂತ ಚಿಕ್ಕದಾಗಿದೆ, ಆದ್ದರಿಂದ ಸಾವಿರದ ಸ್ಥಾನ ಅಷ್ಟೇ ಆಗಿರುತ್ತದೆ. ಐದು ಲಕ್ಷದ ಮೂವತ್ತೈದು ಸಾವಿರ ಐದು ಲಕ್ಷದ ಮೂವತ್ತೈದು ಸಾವಿರ ಆಗುತ್ತದೆ. ಐದು ಲಕ್ಷದ ಮೂವತ್ತೈದು ಸಾವಿರ ಆಗುತ್ತದೆ. ಐದು ಲಕ್ಷದ ಮೂವತ್ತೈದು ಸಾವಿರ ಐದು ಲಕ್ಷದ ಮೂವತ್ತೈದು ಸಾವಿರ. ಇಲ್ಲಿರುವ ನೂರರ ಅಂಕಿ ಆರು ಆಗಿದೆ. ಇದು ಐದಕ್ಕಿಂತ ದೊಡ್ಡದಾಗಿದೆ, ಆದ್ದರಿಂದ ಸಾವಿರದ ಸ್ಥಾನವನ್ನು ಒಂದು ಏರಿಸಿ. ಎಂಟು ಲಕ್ಷದ ಮೂವತ್ತೆಂಟು ಸಾವಿರ. ಇಲ್ಲಿರುವ ನೂರರ ಸ್ಥಾನದಲ್ಲಿ ಒಂಬತ್ತು ಇದೆ, ಆದ್ದರಿಂದ ಸಾವಿರದ ಸ್ಥಾನವನ್ನು ಒಂದಕ್ಕೆ ಏರಿಸಿ. ಆರು ಲಕ್ಷದ ನಲವತ್ತ್ನಾಲ್ಕು ಸಾವಿರ. ಅದೇ ಥರನಾಗಿ ನೂರರ ಸ್ಥಾನದಲ್ಲಿರುವ ಸಂಖ್ಯೆ ಸೊನ್ನೆ, ಸಾವಿರದ ಸ್ಥಾನದಲ್ಲಿರುವ ಸಂಖ್ಯೆ ಎಂಟು ಆಗಿದೆ. ಇದು ಐದಕ್ಕಿಂತ ದೊಡ್ಡದಾಗಿದೆ, ಆದ್ದರಿಂದ ಸೊನ್ನೆ ಇದು ಐದಕ್ಕಿಂತ ಚಿಕ್ಕದಾಗಿದೆ, ಆದ್ದರಿಂದ ಸಂಖ್ಯೆ ಮೂರು ಲಕ್ಷದ ತೊಂಬತ್ತೆಂಟು ಸಾವಿರ. ಹತ್ತು ಸಾವಿರದ ಸ್ಥಾನಕ್ಕೆ ಅಂದಾಜು ಮಾಡಬೇಕೆಂದರೆ ಸಾವಿರದ ಸ್ಥಾನದಲ್ಲಿರುವ ಅಂಕೆಗಳನ್ನು ನೋಡಬೇಕು. ಐದು ಇದು ಐದು ಐದು ಆಗಿದೆ, ಆದ್ದರಿಂದ ಹತ್ತು ಸಾವಿರದ ಸ್ಥಾನವನ್ನು ಒಂದಕ್ಕೆ ಏರಿಸಿ. ಐದು ಲಕ್ಷದ ನಲವತ್ತು ಸಾವಿರ. ಅದೇ ಥರನಾಗಿ ಏಳು ಏಳು ಇದು ಐದಕ್ಕಿಂತ ದೊಡ್ಡದಾಗಿದೆ, ಆದ್ದರಿಂದ ಹತ್ತು ಸಾವಿರದ ಸ್ಥಾನವನ್ನು ಒಂದಕ್ಕೆ ಏರಿಸಿ. ಎಂಟು ಲಕ್ಷದ ನಲವತ್ತು ಸಾವಿರ ಆಗುತ್ತದೆ. ಎಂಟು ಲಕ್ಷದ ನಲವತ್ತು ಸಾವಿರ ಆಗುತ್ತದೆ. ಇದು ಎಂಟು ಲಕ್ಷದ ನಲವತ್ತು ಸಾವಿರ ಆಗಿದೆ, ನೆನಪಿಟ್ಟುಕೊಳ್ಳಿ. ಇದು ಆರು ಲಕ್ಷದ ಆಗುತ್ತದೆ. ಇದು ನಾಲ್ಕು ಲಕ್ಷಕ್ಕೆ ಆಗುತ್ತದೆ. ಇದು ನಾಲ್ಕು ಲಕ್ಷ ಆಗುತ್ತದೆ. ಹೀಗೆ ನಾವು ಅಂದಾಜಿಸಿ ಬರೆದೆವು. ಕೆಳಗಿನ ಕೋಷ್ಟಕದಲ್ಲಿ ಮೊತ್ತ, ವ್ಯತ್ಯಾಸ, ಗುಣಾಕಾರ ಮತ್ತು ಭಾಗಾಕಾರ ಕ್ರಿಯೆಗಳನ್ನು ಅಂದಾಜಿಸಿ. ಮೊತ್ತವನ್ನು ಅಂದಾಜಿಸುವುದು. ಸಂಖ್ಯೆ ಒಂದು. ಸಂಖ್ಯೆ ಒಂದನ್ನು ನೂರರ ಸ್ಥಾನಕ್ಕೆ ಅಂದಾಜಿಸಿ. ನೂರರ ಸ್ಥಾನಕ್ಕೆ ಅಂದಾಜಿಸಬೇಕಾದರೆ ಹತ್ತರ ಸ್ಥಾನದಲ್ಲಿರುವ ಸಂಖ್ಯೆ ಆರು ಇದೆ. ಇದು ಐದಕ್ಕಿಂತ ದೊಡ್ಡದಾಗಿದೆ, ಆದ್ದರಿಂದ ನಲವತ್ತೈದು ಸಾವಿರದ ನಾನ್ನೂರು ನಲವತ್ತೈದು ಸಾವಿರದ ನಾನ್ನೂರು ಆಗುತ್ತದೆ. ಎರಡನೆಯ ಸಂಖ್ಯೆಯನ್ನು ನೂರರ ಸ್ಥಾನಕ್ಕೆ ಅಂದಾಜಿಸಿ. ಎರಡನೇ ಸಂಖ್ಯೆಯನ್ನು ನೂರರ ಸ್ಥಾನಕ್ಕೆ ಅಂದಾಜಿ. ಇಲ್ಲಿ ಎರಡು ಹತ್ತರ ಸಂಖ್ಯೆಯನ್ನು ನೋಡಿ, ಇದು ಮೂರು, ಐದಕ್ಕಿಂತ ಚಿಕ್ಕದಾಗಿದೆ, ಆದ್ದರಿಂದ ನೂರರ ಸಂಖ್ಯೆ ಅಷ್ಟೇ ಆಗಿರುತ್ತದೆ. ಮೂವತ್ತೇಳು ಸಾವಿರದ ಎಂಟುನೂರು. ಅಂದಾಜಿಸಿದ ಸಂಖ್ಯೆಗಳ ಮೊತ್ತ ಇವುಗಳನ್ನು ಕೂಡಿಸಿದಾಗ ಸೊನ್ನೆ ಸೊನ್ನೆ ಎಂಟು ನಾಲ್ಕು ಹನ್ನೆರಡು carry one A seven plus seven eight eight plus five thirteen ಹದಿಮೂರು carry one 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 plus three four four plus four eight eighty three thousand two hundred ಎಂಬತ್ತ್ಮೂರು ಸಾವಿರದ ಎರಡು ನೂರು. ಆದರ್ಶ ಕ್ರಮವಿಧಿ ಒಂಬತ್ತು ಎರಡು ಹನ್ನೊಂದು ಆರು ಮೂರು ಒಂಬತ್ತು ಒಂದು ಹತ್ತು ಎಂಟು ನಾಲ್ಕು ಹನ್ನೆರಡು, ಏಳು ಎಂಟು ಐದು ಹದಿಮೂರು, ನಾಲ್ಕು ನಾಲ್ಕು ಎಂಟು, ಎಂಬತ್ತ್ಮೂರು ಸಾವಿರದ ಎರಡು ನೂರ ಒಂದು. ಒಂದನೇ ಸಂಖ್ಯೆಯನ್ನು ಸಾವಿರದ ಸ್ಥಾನಕ್ಕೆ ಹೋಲಿಸಿ. ಸಾವಿರದ ಸ್ಥಾನಕ್ಕೆ ಹೋಲಿಸಬೇಕಂದರೆ ನೂರರ ಸ್ಥಾನದ ಸಂಖ್ಯೆಗಳನ್ನು ನೋಡಬೇಕು. ತೊಂಬತ್ತೆಂಟು ಸಾವಿರದ ಇದು ತೊಂಬತ್ತು ಸಾವಿರ ಆಗುತ್ತದೆ, ಯಾಕೆಂದರೆ ಏಳು ಐದಕ್ಕಿಂತ ದೊಡ್ಡದು. ಎರಡನೇ ಸಂಖ್ಯೆಯನ್ನು ಸಾವಿರದ ಸ್ಥಾನಕ್ಕೆ ನಾಲ್ಕು, ಇದು ಐದಕ್ಕಿಂತ ಚಿಕ್ಕದು, ಆದ್ದರಿಂದ ಇದು ಎಂಬತ್ತೈದು ಸಾವಿರ ಆಗುತ್ತದೆ. ಇವುಗಳ ವ್ಯತ್ಯಾಸ ತೊಂಬತ್ತೊಂಬತ್ತು ಸಾವಿರ. ಹಾಂ, ಇವುಗಳ ವ್ಯತ್ಯಾಸವನ್ನು ನೋಡಿದಾಗ ಇವುಗಳ ವ್ಯತ್ಯಾಸವನ್ನು ನೋಡಿದಾಗ ಒಂದು ಲಕ್ಷದ ಇವುಗಳ ಮೊತ್ತ ಒಂದು ಲಕ್ಷದ ಎಂಬತ್ನಾಲ್ಕು ಸಾವಿರ ಆಗುತ್ತದೆ. ವ್ಯತ್ಯಾಸ ತೊಂಬತ್ತೊಂಬತ್ತು ಸಾವಿರ ಮೈನಸ್ ಎಂಬತ್ತೈದು ಸಾವಿರ, ಸೊನ್ನೆ ಸೊನ್ನೆ ಸೊನ್ನೆ, ಒಂಬತ್ತು ಮೈನಸ್ ಐದು ನಾಲ್ಕು, ಒಂಬತ್ತು ಎಂಟು ಒಂದು, nine minus eight one, sixteen minus seven nine, seventeen minus five, seven minus five two, thirteen thousand two hundred ninety one. ಗುಣಲಬ್ಧವನ್ನು ಅಂದಾಜಿಸಿ. ಸಂಖ್ಯೆ ಒಂದು ಇಪ್ಪತ್ತ್ಮೂರು ಸಾವಿರದ ತೊಂಬತ್ತೇಳು, ಇದನ್ನು ನೂರರ ಸ್ಥಾನಕ್ಕೆ ಹೋಲಿಸಿ ಬರೆದಾಗ ಇಪ್ಪತ್ತ್ಮೂರು ಸಾವಿರ ಆಗುತ್ತದೆ, ಇಪ್ಪತ್ತ್ಮೂರು ಸಾವಿರದ ಒಂದುನೂರು ಆಗುತ್ತದೆ. ಎರಡನೇ ಸಂಖ್ಯೆಯನ್ನು ಹತ್ತರ ಸ್ಥಾನಕ್ಕೆ ಬರೆದಾಗ ಮೂವತ್ತು ಆಗುತ್ತದೆ. ಇವುಗಳನ್ನು ಗುಣಿಸಿದಾಗ ಮೂರು ಸಂಖ್ ಮೂರು ಸೊನ್ನೆಗಳಿವೆ, ಮೂರು ಸೊನ್ನೆಗಳಿವೆ, ಮೂರು ಸೊನ್ನೆಗಳನ್ನು ಬರೆದೆವು. Three one za three, three three za nine, three two za six, six lakh ninety three thousand ಆಗುತ್ತದೆ. ಆದರ್ಶ ಕ್ರಮವಿಧಿಯ ಮೂಲಕ ನಾವು ಬರೆದಾಗ ಎರಡರಿಂದ ಗುಣಿಸೋಣ. Two seven za fourteen, carry one, two nine za eighteen plus one nineteen, two into zero zero, zero plus one one, two three za six, two two za four, three seven za twenty one, three seven za twenty one, three nine za twenty seven plus twenty nine, three three za nine, three two za six. ಇವುಗಳನ್ನು ಕೂಡಿಸಲಾಗಿ four ten eleven nine thirteen, six plus one seven, seventy three thousand nine seven lakh thirty nine thousand one hundred four ಆಗುತ್ತದೆ. ಐದರಿಂದ ಭಾಗಿಸಲಾಗಿ ಎರಡು ಸಾವಿರ ದೊರಕುತ್ತದೆ. ಹದಿನೈದರಿಂದ ಭಾಗಿಸಲಾಗಿ ನಾನ್ನೂರು ದೊರಕುತ್ತದೆ. ಇಲ್ಲಿ ಹದ್ ಸೊನ್ನೆ, ಹದಿನೈದನ್ನು ಅರವತ್ತನ್ನು ಹದಿನೈದರಿಂದ ಭಾಗಿಸಲಾಗಿ ನಾಲ್ಕು, ಇಲ್ಲಿ ಒಂಬತ್ತು, ಇವುಗಳನ್ನು ಭಾಗಿಸಲಾಗುವುದಿಲ್ಲ. ಎರಡು ಸಾವಿರದ ನಾನ್ನೂರ ನಾಲ್ಕು ಭಾಗಲಬ್ಧ ಎರಡು ಸಾವಿರದ ನಾನ್ನೂರ ನಾಲ್ಕು. ಅದೇ ಥರನಾಗಿ ಮೂವತ್ತ ಆರು ಸಾವಿರದ ಅರವತ್ತೊಂಬತ್ತನ್ನು ಹದಿನೈದರಿಂದ ಭಾಗಿಸೋಣ ಆದರ್ಶ ಕ್ರಮವಿಧಿಯ ಮೂಲಕ. Fifteen two za thirty six, fifteen four za sixty, ನಾ ಸಿಕ್ಸ್ you can't divide, ಆರನ್ನು ಭಾಗಿಸಬರುವುದಿಲ್ಲ, ಸೊನ್ನೆ ತೆಗೆದು ಅರವತ್ತೊಂಬತ್ತು ಆಗುತ್ತದೆ. ಹದಿನೈದು ನಾಲ್ಕಲೆ ಅರವತ್ತು, ಶೇಷ ಒಂಬತ್ತು ಉಳಿಯುತ್ತದೆ, ಶೇಷ ಒಂಬತ್ತು ಉಳಿಯುತ್ತದೆ. ಎರಡು ಸಾವಿರದ ನಾನ್ನೂರ ನಾಲ್ಕು ಭಾಗಲಬ್ಧ ಒಂಬತ್ತು.